Ugadi ಹೊಸತೊಡಕಿನ ಹಿನ್ನೆಲೆ ಎಲ್ಲೆಲ್ಲೂ ಬಾಡೂಟದ ಘಮ ಘಮಘಮಿಸಿದೆ. ಗುಡ್ಡೆ ಮಾಂಸಕ್ಕೆ ಮುಗಿಬಿದ್ದ ಜನ ಸೂರ್ಯ ಹುಟ್ಟೋಕು ಮೊದಲೇ ಕ್ಯೂ ಹಚ್ಚಿ ನಿಂತಿದ್ರು.
ಯುಗಾದಿಗೆ ಹೋಳಿಗೆ ಊಟ, ಹೊಸತೊಡಕಿಗೆ ಬಾಡೂಟ. ಕುರಿ ಕೋಳಿಗೆ ಡಿಮ್ಯಾಂಡ್, ಅಂಗಡಿಗಳು ಫುಲ್ ರಶ್. ಮೊನ್ನೆ ಮೊನ್ನೆಯಷ್ಟೇ ಯುಗಾದಿ ಸಂಭ್ರಮದಲ್ಲಿ ಮಿಂದೆದ್ದಿದ್ದ ಜನ ಬೇಳೆ ಹೋಳಿಗೆಯ ಸವಿ ಸವಿದಿದ್ರು. ಇದರ ಬೆನ್ನಲ್ಲೇ ಇವತ್ತು ಹೊಸತೊಡಕಿನ ಹೆಸರಲ್ಲಿ ಭರ್ಜರಿ ಮೂಳೆ ಕಡಿದಿದ್ದಾರೆ. ಮನೆ ಮನೆಯಲ್ಲೂ ಗುಡ್ಡೆ ಮಾಂಸದ ಮಸಾಲೆ ಘಮಘಮಿಸಿದ್ದು, ಚಿಕನ್ ಮಟನ್ ಅಂಗಡಿಗಳು ಫುಲ್ ರಶ್ ಆಗಿದ್ವು. ಕೋಲಾರದಲ್ಲಿ ಹೊಸತೊಡಕಿನ ಬಾಡೂಟ ಜೋರಾಗಿತ್ತು. ಅಮ್ಮವಾರಿಪೇಟೆ ಮಾಂಸ ಮಾರುಕಟ್ಟೆಯಲ್ಲಿ ಜನ ಜಂಗುಳಿಯೇ ಸೇರಿತ್ತು. ಕೋಳಿ, ಕುರಿ, ಮೇಕೆ ಮಾಂಸಕ್ಕೆ ಫುಲ್ ಡಿಮ್ಯಾಂಡ್. ಎಂದಿಗಿಂತ ಇವತ್ತು ಬೆಲೆ ಜಾಸ್ತಿನೇ ಇತ್ತು. ಆದರೂ ಕೂಡ ಜನ ಮಾತ್ರ ತಲೆ ಕೆಡಿಸಿಕೊಳ್ಳದೆ ಕೆಜಿ ಕೆಜಿ ಮಾಂಸ ಖರೀದಿಸಿದ್ರು. ರಾಮನಗರ ಜಿಲ್ಲೆಯಲ್ಲೂ ಮಟನ್ ಖರೀದಿ ಭರಾಟೆ ಜೋರಾಗಿತ್ತು. ಒಮ್ಮೆಲೆ ಜನ ನುಗ್ಗಿ ಬಂದಿದ್ರಿಂದ ಕ್ಯೂ ಸಿಸ್ಟಮ್ ಮಾಡಿ ಮಟನ್ ಹಂಚಿಕೆ ಮಾಡಿದ್ರು. 1 ಕೆಜಿ ಮಟನ್ಗೆ 800 ರೂಪಾಯಿ ಇದ್ರೆ 1 ಕೆಜಿ ಚಿಕನ್ಗೆ 150 ರೂಪಾಯಿ ಫಿಕ್ಸ್ ಮಾಡಲಾಗಿತ್ತು.
ಒಳ್ಳೆ ನಾಟಿ ಮರಿ ಎಲ್ಲ ಹಳ್ಳಿ ಮರಿ ತಗೊಂಡ್ ಖುಷಿದ್ದೀನಿ. ಒಳ್ಳೆ ವ್ಯಾಪಾರ ನಡೀತಾ ಇದೆ, ಫಸ್ಟ್ ಕ್ಲಾಸ್ ಆಗಿ ನಡೀತಾ ಇದೆ.
ಜನ ಎಲ್ಲ ಬರ್ತಾ ಇದಾರಾ? ಈಗ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಏನೋ ವ್ಯತ್ಯಾಸ ಇದೆಯಾ?
ಈ ವರ್ಷ ಚೆನ್ನಾಗಿ ನಡೀತಾ ಇದೆ ಇನ್ನ ಅದ್ದೂರಿಯಾಗಿ.
ಜನ ಎಲ್ಲೆಲ್ಲಿಂದ ಬರ್ತಾರೆ ಇಲ್ಲಿಗೆ?
ಎಲ್ಲ ಬೆಂಗಳೂರು, Mysuru, ಮಂಡ್ಯ, ತಿರ್ಗಾ ನಮ್ಮ ಚನ್ನಪಟ್ಟಣ ತಾಲೂಕಿನ ಜನಗಳು ಎಲ್ಲ ಸೇರಿ ನಮ್ಗೆ ಸಹಕಾರ ಮಾಡ್ತಾರೆ. ಒಳ್ಳೆ ವ್ಯಾಪಾರ ನಡೀತದೆ, ಒಳ್ಳೆ ಉತ್ತಮವಾದ ಮಟನ್ ಕೊಡ್ತೀವಿ.
ಯುಗಾದಿ ಹಬ್ಬ ಅಂತಂದ್ರೆ ನಮ್ಗೆ ಹೊಸ ವರ್ಷ ಇದ್ದಂಗೆ. ಹೊಸ ದಡಕ್ಕಿಂತ ಸಖತ್ತು ನಾನ್ ವೆಜ್ ಪ್ರಿಯರು ಸಂಭ್ರಮದಿಂದ ಆಚರಣೆ ಮಾಡ್ಕೊಂಡು ಕೊಟ್ಟಂತ ಅಮೌಂಟ್ಗೆ ಒಳ್ಳೆ ಮಟನ್ ಕೊಡ್ತಾವ್ರೆ, ನಾಟಿ ಮಟನ್. ಸಮೃದ್ಧಿಯಾಗಿ ಜನ, ಹಿಂದೂ ಜನ ಹೊಸ ವರ್ಷ ಹೆಂಗ್ ಆಚರಣೆ ಮಾಡ್ಕೋಬೇಕು, ನಾನ್ ವೆಜ್ ನ ಪ್ರಿಯರು ಸಖತ್ತಾಗಿ ಬಂದು ವ್ಯಾಪಾರ ಮಾಡ್ತಾರೆ.
Hosatodaku ಅಂದ್ರೆ ಗುಡ್ಡೆ ಮಾಂಸಕ್ಕೆ ಫೇಮಸ್. ಹಳ್ಳಿಗಳಲ್ಲಿ ಗುಡ್ಡೆ ಮಾಂಸ ತಂದ್ರೇನೆ ಅದಕ್ಕೊಂದು ಬೆಲೆ. ಮಂಡ್ಯದ ಗಲ್ಲಿ ಗಲ್ಲಿಯಲ್ಲೂ ಗುಡ್ಡೆ ಮಾಂಸಗಳು ರಾರಾಜಿಸ್ತಿದ್ವು. ಸೂರ್ಯ ಹುಟ್ಟೋಕು ಮೊದಲೇ ಬಾಡಿಗಾಗಿ ಜನ ಸಾಲುಗಟ್ಟಿ ನಿಂತಿದ್ರು. ಇನ್ನು ಬೆಂಗಳೂರಲ್ಲಿ Hosatodaku ಸಂಭ್ರಮ ಜೋರಾಗಿತ್ತು. ಮಟನ್ ಸ್ಟಾಲ್ಗಳೆಲ್ಲ ಫುಲ್ ರಶ್ ಆಗಿದ್ವು. ದೇವನಹಳ್ಳಿ ತಾಲೂಕಿನ ಯಲಿಯೂರಲ್ಲಿ ಗುಡ್ಡೆ ಮಾಂಸಕ್ಕೆ ಸಿಕ್ಕಾಪಟ್ಟೆ ಬೇಡಿಕೆ ಇತ್ತು. ಒಟ್ನಲ್ಲಿ ಹೊಸತೊಡಕಿನ ಹೆಸರಲ್ಲಿ ಜನ ಮೂಳೆ ಕಡಿದು ಬಾಯಿ ಚಪ್ಪರಿಸಿದ್ದಾರೆ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.